ನ್ಯೂಯಾರ್ಕ್ ಟೈಮ್ಸ್ ಪತ್ರಿಕೆಯನ್ನ ಅದರ 300 ಪ್ರಮುಖ ಬರಹಗಾರರೇ ಯಾಕೆ ಬಹಿಷ್ಕರಿಸಿದ್ದಾರೆ? ಅದು ತೋರಿಸ್ತಾ ಇರುವ ಪಕ್ಷಪಾತ ಏನು? ಯಾಕದು ಫೆಲೆಸ್ತೀನ್ ವಿರೋಧಿಯಾಗಿ ಇಸ್ರೇಲ್ ಬೆಂಬಲಕ್ಕೆ ನಿಂತು ಸುಳ್ಳು ಸುದ್ದಿ ಪ್ರಕಟಿಸಿ ಕಳಂಕ ಮೆತ್ಕೊಂಡಿದೆ? ಅಮೆರಿಕದ ನ್ಯೂಯಾರ್ಕ್ ಟೈಮ್ಸ್ ವಿಶ್ವದ ಅತ್ಯಂತ ಜನಪ್ರಿಯ ಪತ್ರಿಕೆಗಳಲ್ಲಿ ಒಂದಾಗಿದೆ. ಏನನ್ನಾದ್ರೂ ತಿಳಿದುಕೊಳ್ಳೋಕೆ ಆ ಪತ್ರಿಕೆಯನ್ನ ದಾಖಲೆಯಾಗಿ, ಆರ್ಕೈವ್ ಆಗಿ ಬಳಸಲಾಗುತ್ತೆ. ನ್ಯೂಯಾರ್ಕ್ ಟೈಮ್ಸ್ ಏನಾದ್ರೂ ಹೇಳಿದ್ರೆ ಅದು ಸಂಪೂರ್ಣ ಸರಿಯಾಗಿರಬೇಕು ಅಂತಾನೆ ಭಾವಿಸಲಾಗತ್ತೆ. ಸತ್ಯವನ್ನ ಹೇಳುವ ಜವಾಬ್ದಾರಿ ಇರುವಾಗ ಯಾವುದೇ ಸರ್ಕಾರ, ಯಾವುದೇ ಸಂಘಟನೆ, ಯಾವುದೇ ಲಾಬಿ, ಯಾವುದೇ ಜಾತಿ, ಯಾವುದೇ ಧರ್ಮದ ಸಾಧನ ಆಗಬಾರದು. ಆದರೆ ಈ ವಿಷಯದಲ್ಲಿ ನ್ಯೂಯಾರ್ಕ್ ಟೈಮ್ಸ್ ಹಲವು ವರ್ಷಗಳಿಂದ ಸಂಪೂರ್ಣವಾಗಿ ವಿಫಲವಾಗಿದೆ. ಪ್ರಸಿದ್ಧ ಅಮೆರಿಕನ್ ಚಿಂತಕ ಜೇಮ್ಸ್ ಬಾಲ್ಡ್ವಿನ್, ಯಾವುದೇ ಸರ್ಕಾರ ಅದರ ಕುರಿತ ಒಪ್ಪಿಗೆ ಇಲ್ಲದೆ ಇರೋಕೆ ಸಾಧ್ಯ ಇಲ್ಲ. ಅಮೆರಿಕ ಇಸ್ರೇಲ್ಗೆ ಕುರುಡು ಬೆಂಬಲ ನೀಡ್ತಿರೋದು ಇಂತಹ ಒಪ್ಪಿಗೆಯಿಂದಲೇ ಸಾಧ್ಯವಾಗಿದೆ. ನ್ಯೂಯಾರ್ಕ್ ಟೈಮ್ಸ್ ಅಂತಹ ಒಪ್ಪಿಗೆಯನ್ನ ಸೃಷ್ಟಿ ಮಾಡುತ್ತೆ ಮತ್ತು ಅಮೆರಿಕದ ಉಳಿದ ಮಾಧ್ಯಮಗಳು ಕೂಡ ಅದನ್ನ ಸೃಷ್ಟಿ ಮಾಡುತ್ತೆ. ಆದರೆ ನ್ಯೂಯಾರ್ಕ್ ಟೈಮ್ಸ್ ಪ್ರಭಾವ ದೊಡ್ಡದಿದೆ. ಗಾಜಾ ಮೇಲಿನ ಇಸ್ರೇಲ್ ದಾಳಿ ಅಕ್ಟೋಬರ್ 2023ರಲ್ಲಿ ಪ್ರಾರಂಭ ಆದಾಗಿನಿಂದ ಅನೇಕ ದೊಡ್ಡ ಸಂಸ್ಥೆಗಳು ಅದರ ಮೇಲೆ ಒತ್ತಡ ಹೇರಿದ್ದರೂ ಅದಿನ್ನೂ ಮಣಿದಿಲ್ಲ. ಹಲವು ವರ್ಷಗಳಿಂದ ನ್ಯೂಯಾರ್ಕ್ ಟೈಮ್ಸ್ ಇಸ್ರೇಲ್ ಪರ ವೇದಿಕೆಯಾಗಿ ಕೆಲಸ ಮಾಡ್ತಿದೆ. ಅದು ಯಹೂದಿ ಒಡೆತನದಲ್ಲಿದೆ ಮತ್ತು ಹೆಚ್ಚಾಗಿ ಯಹೂದಿ ಸಂಪಾದಕರನ್ನ ಹೊಂದಿದೆ. ವಿಶ್ವಾಸಾರ್ಹ ಪತ್ರಿಕೆ ಅಂತ ಕರೆಸಿಕೊಳ್ಳುವಾಗ ಜನಾಂಗೀಯ ಪಕ್ಷಪಾತ ಮೀರಿ ಮೇಲೇರೋಕೆ ಅದು ವಿಫಲ ಆಗಿದೆ. ಕಳೆದ 2 ವರ್ಷಗಳಿಂದ ಅದು ಒತ್ತಡದಲ್ಲಿದೆ. ಅನೇಕ ಪ್ರಮುಖ ವ್ಯಕ್ತಿಗಳು, ಅದಕ್ಕಾಗಿ ಅಂಕಣಗಳನ್ನು ಬರೆಯುವ ಪ್ರಮುಖ ಬರಹಗಾರರು ಗುಂಪಾಗಿ ಅದನ್ನು ಬಹಿಷ್ಕರಿಸುತ್ತಿದ್ದಾರೆ. ಅವರು ಹಲವಾರು ದಿನಗಳಿಂದ, ಹಲವಾರು ತಿಂಗಳುಗಳಿಂದ ವೈಯಕ್ತಿಕ ಮಟ್ಟದಲ್ಲಿ ಇದರ ಬಗ್ಗೆ ಮಾತನಾಡ್ತಿದ್ದಾರೆ. ಆದರೆ ಈ ವಾರ ನ್ಯೂಯಾರ್ಕ್ ಟೈಮ್ಸ್ನ ಅಭಿಪ್ರಾಯ ಪುಟಗಳಲ್ಲಿ ಅಂಕಣಗಳು ಅಥವಾ ಸಂದರ್ಶನಗಳನ್ನು ಪ್ರಕಟ ಮಾಡ್ತಿದ್ದ 300 ಬರಹಗಾರರು ಅದನ್ನು ಬಹಿಷ್ಕರಿಸಿದ್ದಾರೆ. ನ್ಯೂಯಾರ್ಕ್ ಟೈಮ್ಸ್ ತಮ್ಮ ಕೆಲವು ಬೇಡಿಕೆಗಳನ್ನು ಪೂರೈಸುವವರೆಗೆ ಅದನ್ನು ಬಹಿಷ್ಕರಿಸುತ್ತಿದ್ದೀವಿ ಅಂತ ಹೇಳುವ ಪತ್ರವನ್ನು ಅವರು ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖ ಅಮೆರಿಕನ್ ನಾಯಕರು ಸೇರಿದ್ದಾರೆ, ನೊಬೆಲ್ ಪ್ರಶಸ್ತಿ ವಿಜೇತರಿದ್ದಾರೆ, ವಿಜ್ಞಾನಿಗಳಿದ್ದಾರೆ, ವಿಶ್ವಸಂಸ್ಥೆ, ಮಾನವ ಹಕ್ಕುಗಳು, ಪರಿಸರ ಶಾಂತಿ ಇತ್ಯಾದಿ ಕ್ಷೇತ್ರಗಳಿಗೆ ಸಂಬಂಧಪಟ್ಟವರಿದ್ದಾರೆ. ಈ ಪತ್ರಿಕೆಯನ್ನ ಈ ರೀತಿ ಬಹಿಷ್ಕರಿಸಲಾಗತ್ತೆ ಅಂತ ಯಾರೂ ಊಹೆ ಮಾಡಿರ್ಲಿಲ್ಲ. ಹಾಗಾದ್ರೆ ಈ ಪರಿಸ್ಥಿತಿ ಯಾಕೆ ತಲೆದೋರ್ತು? ಕಳೆದ 70 ವರ್ಷಗಳಲ್ಲಿ ಅಮೆರಿಕವನ್ನ ವಿರೋಧಿಸುವ ಯಾವುದೇ ಸರ್ಕಾರ, ಅದು ಸೋವಿಯತ್ ಒಕ್ಕೂಟ, Cuba, Iran, Venezuela, Chile, Nicaragua, Latin America, Asia, ಮಧ್ಯಪ್ರಾಚ್ಯದ ದೇಶಗಳು ನ್ಯೂಯಾರ್ಕ್ ಟೈಮ್ಸ್ ಅನ್ನು ಒಪ್ಕೊಳ್ತಿಲ್ಲ. ಅದು ಇಸ್ರೇಲ್ ಅನ್ನ ಬೆಂಬಲಿಸ್ತಾ ಇದೆ. ಇದರಲ್ಲಿ ಒಂದ್ ಕಡೆ ಅಮೆರಿಕ ಸರ್ಕಾರದ ಹಿತಾಸಕ್ತಿ ಇದೆ, ಮತ್ತೊಂದು ಕಡೆ ಅದು ಸ್ವತಃ ನಾವು ಯಹೂದಿಗಳು ಮತ್ತು ಇಸ್ರೇಲ್ ಯಹೂದಿ ದೇಶ ಅಂತ ಕರೆದುಕೊಳ್ಳುತ್ತೆ. ಮಧ್ಯಪ್ರಾಚ್ಯದಿಂದ ಅದು ಮಾಡುವ ವರದಿ ಇಸ್ರೇಲ್ ಪರವಾಗಿರುತ್ತೆ. ಅದರ ಅನೇಕ ವರದಿಗಾರರು ಇಸ್ರೇಲಿ ಸೈನ್ಯದಲ್ಲಿ ಸೇವೆ ಸಲ್ಲಿಸಿದ್ದಾರೆ ಅಥವಾ ಅವರ ಕುಟುಂಬದ ಸದಸ್ಯರು ಇಸ್ರೇಲಿ ಸೈನ್ಯದಲ್ಲಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಅನೇಕ ವರದಿಗಾರರು ಇಸ್ರೇಲಿ ಸರ್ಕಾರದೊಂದಿಗೆ ಸಂಪರ್ಕ ಹೊಂದಿದ್ದಾರೆ ಅಥವಾ ಅವರ ಕುಟುಂಬದ ಸದಸ್ಯರು ಇಸ್ರೇಲಿ ಸರ್ಕಾರಕ್ಕಾಗಿ ಕೆಲಸ ಮಾಡಿದ್ದಾರೆ. ನ್ಯೂಯಾರ್ಕ್ ಟೈಮ್ಸ್ ಆಂತರಿಕ ನಿಯಂತ್ರಣಕ್ಕಾಗಿ ಮಾಜಿ ಇಸ್ರೇಲಿ ಗುಪ್ತಚರ ಅಧಿಕಾರಿಗಳನ್ನ ನೇಮಿಸಿಕೊಂಡಿದೆ. ಅದರಲ್ಲೂ ಅಕ್ಟೋಬರ್ 2023ರಲ್ಲಿ ನಂತರ ಅದು ಇಸ್ರೇಲ್ ಪರ ಮತ್ತು Palestine ವಿರೋಧಿ ಭಾಷೆಯನ್ನ ಬಳಸೋಕೆ ಶುರು ಮಾಡ್ತು. Palestine ವಿಷಯದಲ್ಲಿ ತನ್ನ ವರದಿಗಾರರು ಜನಾಂಗೀಯ ಹತ್ಯೆ, ಹತ್ಯಾಕಾಂಡ ಮುಂತಾದ ಪದಗಳನ್ನ ಬಳಸೋದನ್ನ ನಿಷೇಧಿಸ್ತು. ಹತ್ಯಾಕಾಂಡ ಮತ್ತು ನರಮೇಧದಂತಹ ಪದಗಳನ್ನ ಇಸ್ರೇಲ್ ಪರವಾಗಿ ಮಾತ್ರ ಬಳಸಲಾಗತ್ತೆ, ಫೆಲೆಸ್ತೀನಿಯನ್ನರ ವಿರುದ್ಧ ಅದು ಬಳಸಲಾಗೋದಿಲ್ಲ ಅಂತ ಹೇಳಿದೆ. ಹಮಾಸ್ ವಿರುದ್ಧ ಅದು ಸುಳ್ಳು ಸುದ್ದಿಗಳನ್ನ ಹರಡುವ ಕೆಲಸವನ್ನು ಮಾಡಿದೆ. ಹಮಾಸ್ ಹೋರಾಟಗಾರರು ಇಸ್ರೇಲ್ ಮೇಲೆ ದಾಳಿ ಮಾಡಿದಾಗ ಅವರು ಲೈಂಗಿಕ ಕಿರುಕುಳ ನೀಡಿದ್ದಾರೆ ಅಂತ ವರದಿ ಮಾಡಲಾಗಿತ್ತು. 40 ಮಕ್ಕಳ ಶಿರಚ್ಛೇದ ಮಾಡಲಾಗಿದೆ ಎಂಬ ಇಸ್ರೇಲ್ ಹರಡಿದ ಸುಳ್ಳು ಸುದ್ದಿಯನ್ನು ನ್ಯೂಯಾರ್ಕ್ ಟೈಮ್ಸ್ ಸರಿಯಾಗಿ ಪರಿಶೀಲನೆ ಮಾಡದೆ ಪ್ರಕಟಿಸಿದೆ. ಆದರೆ ಅಂತಹ ಘಟನೆ ನಡೆದೇ ಇಲ್ಲ ಅಂತ ಸಾಬೀತಾಗಿದೆ. ಯುಎನ್ ಆಯೋಗ ಮತ್ತು ಹಲವಾರು ಸ್ವತಂತ್ರ ವ್ಯಕ್ತಿಗಳು ಹೇಳಿಕೆಗಳನ್ನ ನೀಡಿದ್ದರೂ ಇಸ್ರೇಲ್ ಇನ್ನೂ ಆ ಕಟ್ಟುಕತೆಯನ್ನ ಹಿಂತೆಗೆದುಕೊಳ್ತಾ ಇಲ್ಲ. ಇದರಿಂದಾಗಿ ಈ 300 ಬರಹಗಾರರು ನ್ಯೂಯಾರ್ಕ್ ಟೈಮ್ಸ್ ಅನ್ನ ಬಹಿಷ್ಕರಿಸಿದ್ದಾರೆ. ಅವರು ಕೆಲವು ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಮೊದಲನೇದಾಗಿ ಅವರು ಅದು ತನ್ನ ಆಂತರಿಕ ನೀತಿಗಳನ್ನ ಬದಲಾಯಿಸಬೇಕು ಅಂತ ಒತ್ತಾಯಿಸ್ತಾರೆ. ಇಸ್ರೇಲ್ ಪರ ಪಕ್ಷಪಾತ ಇರಕೂಡದು ಮತ್ತು ಮಾನವ ಹಕ್ಕುಗಳ ಉಲ್ಲಂಘನೆ ಬಗ್ಗೆ ಗಂಭೀರವಾಗಿರಬೇಕು ಅನ್ನೋದು ಆಗ್ರಹ ಆಗಿದೆ. ಎರಡನೇದಾಗಿ ಹಮಾಸ್ ವಿರುದ್ಧ ಹರಡಲಾಗಿದ್ದ ಸುಳ್ಳು ಲೈಂಗಿಕ ಕಿರುಕುಳ ಮತ್ತು ಅತ್ಯಾಚಾರ ಆರೋಪದ ಸುದ್ದಿಯನ್ನ ಹಿಂತೆಗೆದುಕೊಳ್ಳಬೇಕು ಮತ್ತು ಕ್ಷಮೆ ಯಾಚಿಸಬೇಕು ಅಂತ ಅವರು ಒತ್ತಾಯಿಸಿದ್ದಾರೆ. ಮೂರನೇದಾಗಿ ಅಮೆರಿಕ ಸರ್ಕಾರ ಇಸ್ರೇಲ್ಗೆ ಶಸ್ತ್ರಾಸ್ತ್ರಗಳನ್ನ ಪೂರೈಸೋದನ್ನ ನಿಲ್ಲಿಸಬೇಕು ಅಂತ ಅದು ಪ್ರಾದೇಶಿಕ ನೀತಿಯಲ್ಲಿ ಹೇಳಬೇಕು ಅಂತ ಈ ಬರಹಗಾರರು ಒತ್ತಾಯಿಸಿದ್ದಾರೆ. ಈ ಮೂರು ಬೇಡಿಕೆಗಳನ್ನ ಪೂರೈಸುವವರೆಗೆ ಪತ್ರಿಕೆಗೆ ಏನನ್ನೂ ಬರೆಯೋದಿಲ್ಲ ಅಂತ ಹೇಳಿದ್ದಾರೆ. ನ್ಯೂಯಾರ್ಕ್ ಟೈಮ್ಸ್ ಇದಕ್ಕೆ ಹೇಗೆ ಪ್ರತಿಕ್ರಿಯಿಸುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಈ ಎಲ್ಲ ಆರೋಪಗಳನ್ನ ಅದು ನಿರಾಕರಿಸ್ತಾ ಇದೆ. ವಾರದ ಹಿಂದೆ ಇಸ್ರೇಲ್ ನರಮೇಧ ಮಾಡ್ತಿಲ್ಲ ಅಂತ ಹೇಳುವ ಸಂಪಾದಕೀಯವನ್ನ ಅದು ಪ್ರಕಟಿಸಿತ್ತು. ಈಗ ವಿಶ್ವಸಂಸ್ಥೆಯೇ ಇಸ್ರೇಲ್ ನರಮೇಧದಲ್ಲಿ ತೊಡಗಿದೆ ಅಂತ ಹೇಳ್ತಿದೆ. ಅಂತಾರಾಷ್ಟ್ರೀಯ ನ್ಯಾಯಾಲಯ ಕೂಡ ಪರಿಸ್ಥಿತಿ ನರಮೇಧದಂತೆ ಕಾಣ್ತಿದೆ ಅಂತ ಹೇಳಿದೆ. ಇಸ್ರೇಲ್ ಯುದ್ಧಾಪರಾಧಗಳನ್ನ ಮಾಡ್ತಿರುವಾಗ ಇದೆಲ್ಲದರ ಹೊರತಾಗಿಯೂ ನ್ಯೂಯಾರ್ಕ್ ಟೈಮ್ಸ್ ಅದು ಹಾಗೆ ಮಾಡ್ತಿಲ್ಲ ಅಂತ ಹೇಳ್ತಿದೆ. ಅದು ಈಗ ಯಾವುದೇ ಸರಿಪಡಿಸುವ ಕ್ರಮಗಳನ್ನ ತೆಗೆದುಕೊಳ್ಳುತ್ತೆ ಅನ್ನೋದು ಕೂಡ ಅನುಮಾನ. ಯಾಕೆಂದ್ರೆ ಕೆಲ ತಿಂಗಳುಗಳ ಹಿಂದೆ ನ್ಯೂಯಾರ್ಕ್ ಟೈಮ್ಸ್ ತನ್ನ ವರದಿಯನ್ನ ವಿರೋಧಿಸಿದ ಹಲವಾರು ಏಷ್ಯನ್ ಮತ್ತು ಆಫ್ರಿಕನ್ ಬರಹಗಾರರನ್ನ ಬದಿಗಿಟ್ಟಿದ್ದಾಗಿ ಹೇಳ್ಕೊಳ್ತು. ನ್ಯೂಯಾರ್ಕ್ ಟೈಮ್ಸ್ನ ಸ್ಟೈಲ್ ಶೀಟ್ ಸಂಪೂರ್ಣವಾಗಿ ಇಸ್ರೇಲ್ ಪರ ಮತ್ತು Palestine ವಿರುದ್ಧ ಇದೆ. ಈಗ 300 ಬರಹಗಾರರು ಅದನ್ನ ಬಹಿಷ್ಕರಿಸಿದ್ದು ಈ ಸಂಖ್ಯೆ ಹೆಚ್ಚಾಗುತ್ತಲೇ ಇರುವ ಸಾಧ್ಯತೆ ಇದೆ. ಈಗ ಎಷ್ಟೇ ಹಠಮಾರಿತನ ತೋರಿಸಿದ್ರೂ ನ್ಯೂಯಾರ್ಕ್ ಟೈಮ್ಸ್ ತನ್ನ ನಿಲುವು ಏನಿರಬೇಕು ಅಂತ ಸ್ಪಷ್ಟವಾಗಿ ನಿರ್ಧರಿಸಲೇಬೇಕಾದ ಸಮಯ ಬಂದೇ ಬರುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.